ನಮ್ಮ ಹೆಸ್ರು ಮಂಜುನಾಥ್ ಅಂತ ಸರ್.
ಹಾ,
ನಾವು ಬಸ್ ಸ್ಟ್ಯಾಂಡ್ ಹತ್ರ ಬಂದರೆ ಬಸ್ಗೆ ಹೋಗಂತ ಬೆಂಗಳೂರಿಗೆ.
ಯಾವ ಬಸ್ ಸ್ಟ್ಯಾಂಡ್? ಯಾವ ಬಸ್ ಸ್ಟ್ಯಾಂಡ್?
ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಫುಲ್ ಗಲೀಜು, ಫುಲ್ ಗಲೀಜು, ಓಡಾಡೋಕ್ಕಾಗಲ್ಲ ಏನಿಲ್ಲ.
ಹಾ,
ಒಳಗೆ ನೋಡಿದ್ರೆ ಈ ಥರ ಇದೆ. ನಮ್ಮ ಕೂತಂದಕ್ಕೆ ಬೇಜಾರಾಗ್ಬಿಟ್ಟದೆ.
ಏನ್ ಫ್ಯಾಮಿಲಿ ಬಂದಿದ್ದೀರಾ?
ಫ್ಯಾಮ್ಲಿ ಬಂದು ನೋಡಿ, ಹುಡುಗರೆಲ್ಲ ಅಲ್ಲಿ ನಿಲ್ತಂದಿದ್ದಾರೆ. ಯಾ ಯಾವ ಥರ ಸರ್ ಕೂತಂದು ನೋಡ, ಡ್ರಿಂಕ್ಸ್ ಕುಡಿದಿದ್ದಾರೆ ಎಲ್ಲ. ಫುಲ್ ಗಲೀಜು, ರೀಸಸ್ ಇಲ್ಲ, ಎಲ್ಲ ಇಲ್ಲ ಸರ್. ಸೋರ್ತದೆ ಇದು. ಹೂ ಮಾರ್ಕೆಟ್ ನೋಡಿ, ಹೂವು ಎತ್ತೊಂದು ಇಲ್ಲಿ ಹಾಕಿದ್ದಾರೆ. ಬ್ಯಾಗ್ ನೋಡಿ ಎಷ್ಟೊಂದು ಐತೆ ಬ್ಯಾಗು. ಯಾವ ಥರ ಸರ್ ನಾವು ಇಲ್ಲಿ ಹುಡುಗರು ಹಾಕೊಂಡು ಕೂತನ್ನೋದು ಹೇಳಿ? ನಮ್ಮ ಹೆಸರು ಮಂಜು ಅಂತ. ಕೋಲಾರ ತಾಲೂಕು, ಹೋಳೂರು ಹೋಬ್ಳಿ, ತರ್ದಾಂಡಳ್ಳಿ ಪಂಚಾಯತಿ, ನುಕ್ನಾಳ್ ಪೋಸ್ಟ್ ಸರ್ ನಮ್ಮದು.
ಓಕೆ.
ಯಾವ ಥರ ಸರ್ ಇಲ್ಲಿ ಕೂತನ್ನೋದು ನಾವು ಬಂದು? ಫುಲ್ ಗಲೀಜು ಮಾಡಿ ಇಕ್ಕಿದ್ದಾರೆ ಇಲ್ಲಿ.
ಹಾ,
ಹಾಂ, ನೋಡಿ ಊರು.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳಕ್ಕೆ ಇಷ್ಟ ಬ ಗಲೀಜು ಏನು ಹೇಳಕ್ಕೆ ಇಷ್ಟಪಡೋಕೆ ಅನ್ನೋದ? ಹಾಂ, ಏನು ಏನು ಹೇಳೋದು?
Okay, thank you.
ಹಾಂ, thank you sir.
ನೋಡಿ, ಇದು ಕೋಲಾರದ ಹಳೆ ಬಸ್ ಸ್ಟ್ಯಾಂಡ್ ನಲ್ಲಿರುವಂತ ಬಸ್ ನಿಲ್ದಾಣ ಇದು. ಇಲ್ಲಿ ಯಾವ ರೀತಿ ಕಸ ತುಂಬಿದೆ. ಇಲ್ಲಿ ಯಾವುದೇ ನಗರಸಭೆಯಿಂದ ಕಸವನ್ನ ವಿಲೇವಾರಿ ಮಾಡೋದಾಗ್ಲಿ, ಈ ಒಂದು ಬಸ್ ನಿಲ್ದಾಣವನ್ನ ಅಭಿವೃದ್ಧಿ ಮಾಡುವಲ್ಲಿ ಕೋಲಾರ ನಗರ ಸಂಪೂರ್ಣವಾಗಿ ವಿಫಲ ಆಗಿದೆ. ನೋಡಿ ಯಾವ ರೀತಿ ಇದೆ.